ಪ್ಯಾರಿಸ್ನಲ್ಲಿ ಉನ್ನತ ಮಟ್ಟದ ಸರಣಿ ಮಾತುಕತೆಗಳ ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಅವರೊಂದಿಗೆ ಮಾರ್ಸೆಲ್ಲಿ ನಗರಕ್ಕೆ ಆಗಮಿಸಿದರು ಮಾರ್ಸೆಲ್ಲಿ ಫ್ರಾನ್ಸ್ನ ಎರಡನೇ ಅತಿದೊಡ್ಡ ನಗರವಾಗಿದ್ದು ಐತಿಹಾಸಿಕ ಹಾಗೂ ವ್ಯೂಹಾತ್ಮಕ ಮಹತ್ವ ಹೊಂದಿದ್ದು ಯುರೋಪ್ ಆಫ್ರಿಕಾ ಹಾಗೂ ಮಧ್ಯಪ್ರಾಚ್ಯ ನಡುವಣ ಸಂಪರ್ಕ ಕಲ್ಪಿಸುವ ಪ್ರಮುಖ ಬಂದರು ನಗರವಾಗಿದೆ ಈ ವೇಳೆ ಮಾರ್ಸೈಲ್ ಇಲ್ಲಿರುವ ಅನಿವಾಸಿ ಭಾರತೀಯ ಸಮುದಾಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಆತ್ಮೀಯ ಹಾಗೂ ಉತ್ಸಾಹದ ಸ್ವಾಗತ ನೀಡಿತು. ಯಾ ಭಾರತೀಯ ವಾಣಿಜ್ಯ ದೂತಾવાસ کھلಲೇ ਜਾ رہا ہے کے ద్వారా کیا جائے گا اور ಮಾರ್ಸೈ کے जितने ಭಾರತवंशी हैं यहां वो उपस्थित हैं रहे हैं ये तमाम भारतवंशी क्योंकि भारत और फ्रांस के गहरे संबंध में जिस तरीके से प्रधानमंत्री नरेंद्र मोदी ने भारत के साथ उनके फ्रांस के राष्ट्रपति का भारत के प्रति सम्मान तरफ से उन्हें श्रद्धांजलि अर्पित कर रहे हैं बड़ी उभय नायक मजार युद्ध स्मारक के तेरली गौरव नमन सलो ಕಾಮನ್ವೆಲ್ತ್ ಯುದ್ದ ಸ್ಮಾರಕ ಆಯೋಗ ಈ ಸ್ಥಳವನ್ನು ನಿರ್ವಹಿಸುತ್ತಿದ್ದು ಈ ಸ್ಮಶಾನ ಒಂದು ಸಾವಿರದ ಏಳ್ನೂರಕ್ಕೂ ಹೆಚ್ಚು ಸೈನಿಕರ ಸಮಾಧಿ ಸ್ಥಳವಾಗಿದೆ ಭಾರತೀಯ ಯೋಧರ ಸೇವೆಯನ್ನು ಗೌರವಿಸಲು ಸಾವಿರದ ಒಂಬೈನೂರಲ್ಲಿ ಮೊದಲ ಬಾರಿಗೆ ಭಾರತೀಯ ಸ್ಮಾರಕವನ್ನು ಅನಾವರಣಗೊಳಿಸಲಾಗಿತ್ತು ನಂತರ ಭಾರತೀಯ ಸಮುದಾಯ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಇಮ್ಯಾನ್ಯುಯಲ್ ಮ್ಯಾಕ್ರೋನ್ ಅವರನ್ನು ಆತ್ಮೀಯವಾಗಿ ಅಭಿನಂದಿಸಿತು ಈ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಮಾರ್ಸೆಲ್ಲಿಯಲ್ಲಿ ಭಾರತದ ಮೊದಲ ಕಾನ್ಸುಲೇಟ್ ಕಚೇರಿಯನ್ನು ಜಂಟಿಯಾಗಿ ಉದ್ಘಾಟಿಸಿದರು ಇದು ದಕ್ಷಿಣ ಫ್ರಾನ್ಸ್ನಲ್ಲಿ ಭಾರತೀಯ ಸಮುದಾಯಕ್ಕೆ ರಾಜತಾಂತ್ರಿಕ ಸೇವೆಗಳನ್ನು ಹೆಚ್ಚಿಸುವುದಲ್ಲದೆ ಭಾರತ ಮಧ್ಯಪ್ರಾಚ್ಯ ಯುರೋಪ್ ಆರ್ಥಿಕ ಕಾರಿಡಾರ್ನಲ್ಲಿ ನಿರ್ಣಾಯಕ ಪಾತ್ರ ವಹಿಸಲಿದೆ नरेंद्र मोदी ने फ्रांस में दूसरे भारतीय वाणिज्य दूतावास का उद्घाटन अनावरण करते हुए